ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಹಾಂ, ನಮಸ್ಕಾರ ರಶ್ಮಿ ಮೇಡಮ್ಗೆ. ನಿಮ್ಮ ಮಗಳ ಹುಟ್ಟುಹಬ್ಬ ಗಾಯನ್ವಿ ತುಂಬ ವರ್ಷಗಳಿಂದ ನಮ್ಮ ಆಶ್ರಮದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಇಷ್ಟು ದಿವಸ ನಿಮ್ಮ ಮ- ನಿಮ್ಮ ಮಗಳ ಹುಟ್ಟುಹಬ್ಬ ಮಕ್ಕಳ ಜೊತೆ ಹುಟ್ಟುಹಬ್ಬ ಆಚರಣೆ ಇತ್ತು. ಈ ಸಲ ವಯಸ್ಸಾದವರಿಗೆ ಅವರ ಆಶೀರ್ವಾದದಿಂದ ಇವತ್ತು ಈ ವರ್ಷ ನಿಮ್ಮ ಮಗಳ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೀವಿ. ಸೊ ಇವಾಗ ರುದ್ರಾಶ್ರಮ ಮಾಡೋದ್ರಿಂದ ಸೊ ವಯಸ್ಸಾದವ್ರಿಗೆ ನಿಮ್ಮ ಒಂದು ಸ್ಪೆಷಲ್ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ತುಂಬ thanks Gyanvi. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಹೆಚ್ಚು ಆಯುಷ್ಯ, ಆರೋಗ್ಯ ಎಲ್ಲ ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ. My smile charitable trust ವತಿಯಿಂದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ Rashmi madam. Thank you so much.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ
Wish happy birthday Gyanvi. ಇವತ್ತು ಗಾನ್ವಿ ಅವ್ರ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇವತ್ತೆಲ್ಲರೂ ಈ ಕೇಕ್ ಕಟ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಆ, ರಶ್ಮಿ ಮೇಡಮ್, thank you.
ಏನ್ ಚಂದವೋ.
ನಿಮ್ಮ ಮಗಳ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದೀವಿ ನಮ್ಮ ಹಿರಿಯರ ನೆಮ್ಮದಿಯ ಗೂಡು ಆಶ್ರಮದಲ್ಲಿ. ಕಟ್ ಮಾಡಿ ಎಲ್ಲ ಸರಿ. ಹಾಂ, ಆಯ್ತು ಕೊಡಿ.
ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ.
ಏ, ಉಜ್ತಾ ಇದ್ದೀರಾ, ಕಟ್ ಮಾಡ್ತೀರಾ ನೀವು? ಆತ ಅದನ್ನ ಕರಿ. ಕರಿತೀನಿ ಇರು. ನಿಂತ್ಕೊಳ್ರಿ.
ಅವನಾಸ್ತಿ ನನದೆನ್ನೋದು ಏನ್ ಚಂದ.